ನಮಸ್ಕಾರ ರೀ ಎಲ್ಲರಿಗೂ. ನಾವಿವತ್ತು ಸೇಬು ಹಣ್ಣಿನ ಹಾಗೂ ದಾಳಂಬ್ರಿ ಕಾಳಿನ ಜ್ಯೂಸ್ ಮಾಡ್ತಾ ಮಾಡ್ತಾ ಸೇಬು ಹಣ್ಣು ಮತ್ತು ದಾಳಂಬ್ರಿ ಕಾಳಲ್ಲಿರುವಂತಹ ಆರೋಗ್ಯಕರವಾದ ಮಾಹಿತಿಗಳನ್ನ ತಿಳ್ಕೊಂಡು ಬರ್ರಿ. ಸೇಬು ಹಣ್ಣು ರೀ ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಉತ್ತೇಜಿಸ್ತದೆ ರೀ. ಅದು ಹೆಂಗೆ ಅಂತಂದ್ರೆ ಮಲಬದ್ಧತೆ ಇರ್ತದೆ ನೋಡಿರಿ ಕೆಲವೊಂದಷ್ಟು ಮಂದಿಗೆ, ಮಲಬದ್ಧತೆಯನ್ನು ನಿವಾರಣೆ ಮಾಡ್ಲಿಕ್ಕೆ ಈ ಸೇಬು ಹಣ್ಣು ಅತಿ ಉತ್ತಮ ರೀ. ಬೆಳಿಗ್ಗೆ ಖಾಲಿ ಹೊಟ್ಟೆಯಾಗ ಸೇಬು ಹಣ್ಣು ತಿನ್ನಬೇಡ್ರಿ. ಒಂದು ಸ್ವಲ್ಪ ಏನಾರು ನಾಷ್ಟ ಆದಿಂದ ಸೇಬು ಹಣ್ಣು ತಿಂದ್ರೆ ಆ ಜೀರ್ಣನೂ ಕಮ್ಮಿ ಆಕೈತೆ ರೀ, ಆಮ್ಯಾಗ ಮಲಬದ್ಧತೆನೂ ಕಡಿಮೆ ಆಗ್ತೈತೆ ರೀ. ಎರಡನೇದಾಗಿ ರೀ, ಉತ್ತಮ ಹೃದಯದ ಆರೋಗ್ಯಕ್ಕೂ ರೆಡ್ ಇರ್ತಾವಲ್ಲ ರೀ, ಕೆಂಪು ಕಲರ್ ಆ್ಯಪಲ್ ಇರ್ತಾವಲ್ಲ ರೀ, ಅವು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡ್ತಾವೆ ರೀ. ನಾವಿಲ್ಲೇ ಜ್ಯೂಸ್ ಮಾಡೋಕೆ ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿವ್ರಿ ಸಣ್ಣದಾಗಿ. 2 ಸೇಬು ಹಣ್ಣು ತೊಗೊಂಡೀವಿ ರೀ, ಒಂದು ದಾಳಂಬ್ರಿ ಕಾಳು ತೊಗೊಂಡೀವಿ ರೀ, ಒಂದು ಸ್ವಲ್ಪ ನೀರು ತೊಗೊಂಡೀವಿ ರೀ, ರುಚಿಗೆ ಒಂದು ಸ್ವಲ್ಪ ಸಕ್ಕರೆನೂ ಹಾಕ್ತಾ ಇದ್ದೇವೆ ರೀ. ನೀವು ನೋಡಿರಿ, ಸಕ್ಕರೆ ಹಾಕ್ತೀರ ಹಾಕ್ರಿ, ಅಕಸ್ಮಾತ್ ಶುಗರ್ ಇದ್ದವರು ಸಕ್ಕರೆ ಯೂಸ್ ಮಾಡಬೇಡ್ರಿ, ಹಂಗೆ ಹಾಕಿ ಕುಡಿದ್ರೂ ಚೆನ್ನಾಗಿರ್ತದೆ ರೀ. ಇದನ್ನು ಮಿಕ್ಸಿಗೆ ಸಣ್ಣಗೆ ಆಗುವಂಗೆ ಮಿಕ್ಸಿಗೆ ಹಾಕಿದ್ರೆ ಆಯ್ತು ರೀ, ನಮ್ಮ ಜ್ಯೂಸು ರೆಡಿ ಆಗ್ತದೆ ರೀ. ಸೇಬು ಹಣ್ಣ್ಯಾಗ ಪೋಷಕಾಂಶ ಜಾಸ್ತಿ ಇರೋದ್ರಿಂದ ರೀ, ಕ್ವೆಸೆಟಿನ್ ಮತ್ತು ವಿಟಮಿನ್ ಸಿ ಸಮೃದ್ಧವಾಗಿರ್ತದೆ ರೀ. ಅದಕ್ಕಾಗಿ ನಮ್ಮ ದೇಹದಲ್ಲಿರುವಂಥ ಫ್ರೀ ರ್ಯಾಡಿಕಲ್ ವಿರುದ್ಧ ಇದು ಹೋರಾಡೋಕೆ ಸಹಾಯ ಮಾಡ್ತದೆ ರೀ. ಬಹಳಷ್ಟು ದಿನದಿಂದ ಕಾಯಿಲೆ ಇರ್ತಾವಲ್ಲ ರೀ, ಅಪಾಯ ಮಟ್ಟದಾಗ ಇರ್ತಾವಲ್ಲ, ಅಂಥವ್ರಿಗೆ ಈ ಸೇಬು ಹಣ್ಣು ಕೊಟ್ಟರೆ ಸ್ವಲ್ಪ ಕಡಿಮೆ ಆಗ್ತದೆ ರೀ, ಆರಾಮ ಆಗ್ಬೋದು ರೀ. ಸೇಬು ಹಣ್ಣು ತೂಕನ ಕಡಿಮೆ ಮಾಡ್ತದೆ ರೀ. ಇದ್ರಾಗ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಬೊಜ್ಜನ್ನು ಕಡಿಮೆ ಮಾಡ್ತದೆ ರೀ. ಇನ್ನೊಂದು ರೀ, ಮೂಳೆಯ ಆರೋಗ್ಯವನ್ನು ಕಾಪಾಡ್ತದೆ ರೀ ಸೇಬು ಹಣ್ಣು. ಬೋರಾನ್ ಅಂತ ಕೆಲವು ಸಂಯುಕ್ತಗಳು ಸೇಬು ಹಣ್ಣ್ಯಾಗ ಬಹಳಷ್ಟು ಇರ್ತಾವೆ ರೀ. ಅದಕ್ಕಾಗಿ ಮೂಳೆಗಳ ಆರೋಗ್ಯನೂ ಜಾಸ್ತಿ ಚಲೋ ಆಗ್ತದೆ ರೀ. ಮಧುಮೇಹದ ಅಪಾಯವನ್ನು ಕಡಿಮೆ ಮಾಡ್ತದೆ ರೀ ಇದು. ಟೈಪ್ 2 ಇರ್ತದಲ್ಲ ರೀ ಮಧುಮೇಹ, ಅಂಥವ್ರಿಗೆ ಈ ಸೇಬು ಹಣ್ಣು ತುಂಬ ಒಳ್ಳೇದು ರೀ. ಮತ್ತು ಚರ್ಮದ ಆರೋಗ್ಯಕ್ಕೂ ಇದು ತುಂಬ ಒಳ್ಳೇದು ರೀ. ಇದರಲ್ಲಿ ವಿಟಮಿನ್ ಸಿ ತುಂಬ ಹೇರಳವಾಗಿರ್ತದೆ ರೀ. ಮತ್ತು ಉಸಿರಾಟದ ಸಮಸ್ಯೆಯನ್ನು ಪರಿಹರಿಸ್ತದೆ ರೀ ಇದು. ಅವ್ರಿಗೆ ಶ್ವಾಸಕೋಶದಾಗ ಏನಾರು ಧೂಳಾದ್ರೆ, ಅಲರ್ಜಿ ಆದ್ರೆ ಈ ಥರ ಉಸಿರಾಟದ ಸಮಸ್ಯೆ ಆಗ್ತಾವಲ್ಲ ರೀ, ಅಂಥವ್ರು ಸೇಬು ಹಣ್ಣು ತಿಂದ್ರೆ ತುಂಬ ಒಳ್ಳೇದು ರೀ. ದೇಹವನ್ನು ಹೈಡ್ರೇಟ್ ಮಾಡ್ತದೆ ರೀ ಇದು. ಈ ಹೈಡ್ರೇಟ್ ಅಂದ್ರೆ ಈ ಕಲ್ಲಂಗಡಿ ಸೌತೆಕಾಯಿ ನೀರಿನ ಅಂಶ ಜಾಸ್ತಿ ಇರ್ತದಲ್ಲ ರೀ, ಅದೇ ರೀತಿ ಸೇಬು ಹಣ್ಣ್ಯಾಗೂ ನೀರಿನ ಅಂಶ ಜಾಸ್ತಿ ಇರ್ತದೆ ರೀ. ಇವಾಗ ಡಿಸೆಂಟ್ರಿ ಜಾಸ್ತಿ ಹೆಚ್ಚಾಗಿ ಮನುಷ್ಯ ಡಿಹೈಡ್ರೇಟ್ ಆಕೈತಲ್ಲ ರೀ, ಅಂಥ ಸಮಯದಾಗ ಸೇಬು ಹಣ್ಣು ತಿನ್ನೋದು ತುಂಬ ಒಳ್ಳೇದು ರೀ. ದಿನಕ್ಕೆ ಎಷ್ಟು ಸೇಬು ಹಣ್ಣು ತಿನ್ನಬೇಕು ಅಂತಂದ್ರೆ 1 ಅಥವಾ 2 ರೀ. ಬೆಳಗಿನ ಜಾವ ಒಂದು ಸೇಬು ಹಣ್ಣು ತಿಂದ್ರೆ ಸಾಕು ರೀ. ನಮ್ಮ ಜೀರ್ಣಾಂಗ ವ್ಯವಸ್ಥೆನ ದಿನಾ ಬೆಳಗಿಂತ್ರ ಸಾಯಂಕಾಲವರೆಗೂ ಇದು ಜೀರ್ಣಾಂಗ ವ್ಯವಸ್ಥೆನ ಉತ್ತೇಜಿಸ್ತದೆ ರೀ. ಖಾಲಿ ಹೊಟ್ಟೆಯಾಗ ತಿನ್ನಬೇಡ್ರಿ, ಯಾಕಂದ್ರೆ ಕೆಲವೊಬ್ಬರಿಗೆ ಹೊಟ್ಟೆ ನೋವು ಇರ್ತದೆ ರೀ. ದಾಳಿಂಬೆಯಲ್ಲಿ ಪೊಟ್ಯಾಸಿಯಮ್ ಜಾಸ್ತಿ ಇರೋದ್ರಿಂದ ರೀ ರಕ್ತದೊತ್ತಡವನ್ನು ನಿಯಂತ್ರಿಸ್ತದೆ ರೀ. ಇದು ರಕ್ತದೊತ್ತಡ ನಿಯಂತ್ರಿಸೋಕೆ ಬಹಳಷ್ಟು ಸಹಾಯ ಮಾಡ್ತಾರೆ. ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತಾರೆ ರೀ, ಉತ್ತಮ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತದೆ ರೀ. ಮತ್ತು ದಾಳಿಂಬೆಯ ಒಳಗೆ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳು ಬಹಳಷ್ಟು ಇರೋದ್ರಿಂದ ಮಧುಮೇಹ ಇದ್ದವರು ಅಂತ ಇದನ್ನು ತಿನ್ನೋದು ಬಹಳ ಉತ್ತಮ ರೀ. ಮಧುಮೇಹ ನಿಯಂತ್ರಿಸೋಕೆ ದಾಳಿಂಬೆ ಸಹಾಯ ಮಾಡ್ತದೆ ರೀ. ನೋಡಿರಿ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಇನ್ನಷ್ಟು ಇಂತಹ ವೀಡಿಯೋಗಳು ಮಾಡೋಕೆ ನಮಗೆ ಪ್ರೋತ್ಸಾಹ ನೀಡಿರಿ. ಧನ್ಯವಾದಗಳು ರೀ.